ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. Indirani indra Vlogsಗೆ ಸುಸ್ವಾಗತ. Indirani indra Vlogsಲ್ಲಿ ನಾನು ಮೊದಲನೇ ದಿನ ಅಕ್ಕಿ ನೆನೆಸೋದ್ರಿಂದ ಇಡ್ಲಿಗೆ ಅಕ್ಕಿ ನೆನೆಸೋ, ಇಡ್ಲಿ ದೋಸೆಗೆ ಅಕ್ಕಿ ನೆನೆಸೋದು ಮತ್ತು ಬೇಳೆ ಸಾರು ಮಾಡೋದನ್ನು ಬ ಸೊ ಸೀಮೆ ಬದನೆಕಾಯಿ ಆಲೂಗಡ್ಡೆ ಬೇಳೆ ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಅಕ್ಕಿ ಇಡ್ಲಿಗೆ ಅಕ್ಕಿ ನೆನೆಸೋದಕ್ಕೆ ನಾನು ಎರಡು ಗ್ಲಾಸ್ ಇಡ್ಲಿ ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ ಗ್ಲಾಸು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಅರ್ಧ ಗ್ಲಾಸು ಕಾಲು ಗ್ಲಾಸು ಸಬ್ಬಕ್ಕಿ ತೊಗೊಂಡಿದ್ದೀನಿ, ಒಂದು ಟೀ ಸ್ಪೂನಷ್ಟು ನಾನು ಉದ್ದೆ ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯ ತೊಗೊಂಡು ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ಒಂದು ಮೂರು ನಾಲ್ಕು ಸರಿ ತೊಳ್ಕೊಬೇಕಾಗುತ್ತೆ. ತೊಳ್ಕೊಂಡು ಮತ್ತು ಇದನ್ನು ಮುಳುಗೋಷ್ಟು ನೀರು ಹಾಕಿ ನಾನು ಒಂದು ಹತ್ತು ಗಂಟೆಗೆ ನೆನೆಸಿಡ್ತಾ ಇದ್ದೀನಿ. ಅಡುಗೆ ಮಾಡೋದಕ್ಕೆ ಮುಂಚೆ ನೆನೆಸಿಟ್ಟಾದಮೇಲೆ ಅದನ್ನು ಮೇಲೆ ಮುಚ್ಚಿಟ್ಬಿಟ್ಟು ಮತ್ತು ಅದಕ್ಕೆ ಇವ ಇನ್ನೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು ಸೊಸೈಟಿ ಅಕ್ಕಿ ಒಂದು ಒಂದು ಎರಡು ಗ್ಲಾಸ್ ಹಾಕ್ಕೊಂಡಿದ್ದೀನಿ, ಉದ್ದಿನ ಹೆಸರುಬೇಳೆ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ, ಒಂದು ಇಡಿಯಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ಮೆಂತ್ಯ ಕಾಳು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಅದನ್ನು ಕೂಡ ನೆನೆಸಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಇವಾಗ ಮಧ್ಯಾಹ್ನಕ್ಕೆ ನಾನು ಬೇಳೆ ಸಾರು ಮಾಡ್ತಾಯಿದ್ದೀನಿ. ನೋಡಿ, ಒಂದೂವರೆ ಕಪ್ಪು ಬೇಳೆ ಹಾಕ್ಕೊಂಡಿದ್ದೀನಿ. ಬೇಳೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಬೇಳೆ ಮುಳುಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಬೇಳೆ ಬೇಯೋದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ದು. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ತಿರುಗಿಸ್ಕೊಂಡು ನಾನಿವಾಗ ಕುಕ್ಕರ್ ಲಿಡ್ಡು ಮುಚ್ಚಿ ಮೂರು ವಿಷಿಲ್ ಬರ್ಸ್ಕೊಳ್ತೀನಿ. ಮೂರು ವಿಷಿಲ್ ಬರ್ಸ್ಕೊಂಡಾಗಿದೆ, ಮೂರು ವಿಷಿಲ್ ಬಂದಾಗಿದೆ. ಇವಾಗ ನೋಡಿ, ಸೀಮೆ ಬದನೆಕಾಯಿ ಒಂದನ್ನು ಹಾಕ್ಕೊಂಡಿದ್ದೀನಿ, ಒಂದು ಆಲೂಗಡ್ಡೆ ಹಾಕಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇ ಕೊತ್ತಂಬರಿ ಸೊಪ್ಪು ಮತ್ತು ಎರಡು ನಾಟಿ ಟೊಮೆಟೊ ಹಾಕ್ಕೊಂಡಿದ್ದೀನಿ. ನಾಟಿ ಟೊಮೆಟೊ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಮೂರು ಸ್ಪೂನಷ್ಟು ನಾನು ಕ ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿ ಮಾ ಹಾಕಿದ್ದೀನಿ. ಸಾಂಬಾರು ಪುಡಿ ಹಾಕಿದ್ದಾದಮೇಲೆ ತಿರುಗಿಸ್ಬಿಟ್ಟು ನಾವು ಉಪ್ಪು ಖಾರ ನೋಡಿಬಿಟ್ಟು ನೋಡಿ, ನಮಗೆ ಸಾರು ಅದಕ್ಕೆ ಬೇಕಾಗುತ್ತೆ. ನಮಗೆ ಎರಡು ಟೈಮ್ಗೆ ಇಷ್ಟು ಸಾರು ಬೇಕೇ ಬೇಕಾಗುತ್ತೆ. ಹಾಗಾಗಿ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಿಲ್ ಬರ ಬಂದಾಗಿದೆ. ನೋಡಿ, ಇವಾಗ ಸ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಹಿಂಗು ಹಾಕಿ ಒಗ್ಗರಣೆ ಹಾಕ್ತಿದ್ದೀನಿ. ನಾನು ಬೇಳೆ ಸಾರಿಗೆಲ್ಲ ಬೆಳ್ಳುಳ್ಳಿ ಹಾಕೋದಿಲ್ಲ. ನೋಡಿ, ಹಾಕ್ಬಿಟ್ಟು ಮುಖ ದೂರ ಇಟ್ಕೊಳ್ಳಿ. ನಾನು ಪ್ರತಿಯೊಂದು ಸಾರಿನೂ ಹೇಳ್ತಿರ್ತೀನಿ, ಮುಖ ದೂರ ಇಟ್ಕೊಂಡು ಮಾಡಿ, ಕೈ ದೂರ ಇಟ್ಕೊಂಡು ಮಾ ಉದ್ದಿನ ಸೌಟು ಇಟ್ಕೊಂಡು ಮಾಡಿ ಅಂತೇಳಿ. ನೋಡಿ, ಇವಾಗ ಹಾಕ್ಕೊಂಡು ನಮ್ಮ ಯಜಮಾನ್ರು ಊಟಕ್ಕೆ ಬಂದುಬಿಟ್ರು. ಹಾಗಾಗಿ ನಾನು ಸಾರಂಗೆ ತಗೊಳ್ತಾ ಇದ್ದೀನಿ. ಬೆಳಗ್ಗೆನೇ ಅನ್ನ ಮಾಡಿದ್ವಿ. ನೋಡಿ, ಕುಕ್ಕರ್ ಪಕ್ಕ ಕಾಣ್ತಾ ಇದೆ. ಈ ಬೇಳೆ ಸಾರಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಲ್ಲರೂ ಇಡ್ಲಿಗೆ ನಾನು ಒಂದು ಡಿಫ್ರೆಂಟಾಗಿರಲಿ ಅಂತ ಕಡಲೆಪುರಿ ಮನೇಲಿ ತಂದಿದ್ದಿತ್ತು. ಹಂಗಾಗಿ ನಾನು ಕಡಲೆಪುರಿ ಹಾಕ್ತಾಯಿದ್ದೀನಿ. ಒಂದು ಮೂರು ಇಡೀ ಕಡಲೆಪುರಿನ ಹಾಕ್ಕೊಂಡಿದ್ದೀನಿ ದೋಸೆಗೆ. ಮತ್ತು ಇಡ್ಲಿಗೂ ನೋಡಿ ಒಂದು ಮೂರು ಇಡಿಯಷ್ಟು ಕಡಲೆಪುರಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸೇರಷ್ಟು ಕಡಲೆಪುರಿ ಹಾಕ್ಕೊಂಡಿದ್ದೀನಿ. ಕಡಲೆಪುರಿ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಒಂದು ಸರಿ ತೊಳ್ಕೊಂಡು ನೋಡಿ ಆ ಇಡ್ಲಿಗೆ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಇಡ್ಲಿ ದೋಸೆಗೆ ರುಬ್ಕೊಂಬಿಡ್ತಾಯಿದ್ದೀನಿ. ಇಡ್ಲಿಗಾಗಿದೆ ದೋಸೆನೂ ರುಬ್ತಾಯಿದ್ದೀನಿ. ರುಬ್ಬೋದೆಲ್ಲ ಹಾಕಿದ್ರೆ ತುಂಬ ಲೆಂತ್ ಆಗಿಬಿಡುತ್ತೆ ವೀಡಿಯೋ, ಹಂಗಾಗಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೋಡಿ ಇವಾಗ ಇಡ್ಲಿ ಹಿಟ್ಟನ್ನು ಕಲಸಿಟ್ಬಿಡ್ತಾ ಇದ್ದೀನಿ. ನಾವು ಒಂದು ಅದಕ್ಕೆ ನಾನು ಉಪ್ಪು ಹಾಕೋದಿಲ್ಲ, ರಾತ್ರಿಲೇ ಕಲಸಿಡ್ಬೇಕಾದ್ರೆ ಉಪ್ಪು ಏನೂ ಹಾಕೋದಿಲ್ಲ. ಕಲಸಿ ಮತ್ತೆ ಇಟ್ಬಿಡ್ತೀನಿ ಅಷ್ಟೇ. ಎರಡನ್ನೂ ಕಲಸಿ ಇಟ್ಬಿಡ್ತಾ ಇದ್ದೀನಿ. ಇಡ್ಲಿ ಹಿಟ್ಟನ್ನು ಕಲಸೋದು ಮಾತ್ರ ತೋರಿಸ್ತಿದ್ದೀನಿ, ದೋಸೆ ಹಿಟ್ಟನ್ನು ಕಲಸೋದು ತೋರಿಸ್ತಿಲ್ಲ. ನಾನು ಬರೀ ಇಡ್ಲಿ ಮಾತ್ರ ಮಾಡ್ತಿದ್ದೀನಿ. ದೋಸೆ ನಮ್ಮ ಯಜಮಾನ್ರಿಗೆ ಅವ್ರಿಗೆ ಯಾವಾಗ್ಲೂ ಬೇಕಾಗುತ್ತೆ, ಅದಕ್ಕೋಸ್ಕರ ಎಮರ್ಜೆನ್ಸಿಗೆ ಇರಲಿ ಅಂತ ದೋಸೆ ಹಿಟ್ಟನ್ನು ನಾನು ಯಾವಾಗಲೂ ಮಾಡಿ ರೆಡಿಯಾಗಿ ಇಟ್ಕೊಂಡಿರ್ತೀವಿ. ದೋಸೆ ಹಿಟ್ಟು ಚಪಾತಿ ಹಿಟ್ಟು ಫ್ರಿಡ್ಜಲ್ಲಿ ಇದ್ದೇ ಇರುತ್ತೆ. ನೋಡಿ ಇವಾಗ ನಾನು ದೋಸೆ ಹಿಟ್ಟನ್ನು ಕಲಸಿ ಇಟ್ಬಿಟ್ಟಿದ್ದೀನಿ. ಬೆಳಗ್ಗೆ ನೋಡಿ ದೋಸೆ ಹಿಟ್ಟು ಮಿಕ್ಸ್ ಮಾಡಿ ಆಯಿತು. ಉದ್ದಿನ ಇಡ್ಲಿಗೆ ನೋಡಿ ಉಪ್ಪು ಹಾಕಿ ನಾನು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ ಹಾಕಿದ್ದೀನಿ. ಸೋಡಾ ಜಾಸ್ತಿ ಹಾಕಬಾರ್ದು, ಜಾಸ್ತಿ ಹಾಕಿದ್ರೆ ಮತ್ತು ಅರ್ಶಿನ ಕಲರ್ ಬಂದ್ಬಿಡುತ್ತೆ ಇಡ್ಲಿ. ನೋಡಿ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಇಡ್ಲಿ ಹಿಟ್ಟನ್ನು ಚೆನ್ನಾಗಿ ನಾವು ಒಂದೇ ಸೈಡ್ಗೆ ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ನೋಡಿ ಇವಾಗ ನಾನು ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಟೀ ಟೀ ಮಾಡ್ತಿದ್ದೀನಿ. ಬೆಳಗ್ಗೆ ನಮ್ಮ ಯಜಮಾನ್ರಿಗೆ ಟೀ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ ಬೆಳಗ್ಗೆ ಟಿಫನ್ಗೆ ಇಡ್ಲಿಗೆ. ಮತ್ತು ಟೀ ಮಾಡ್ಕೊಳ್ಳೋಕ್ಕೆ ನೋಡಿ ಇಟ್ಕೊಂಡು ಟೀ ಸಕ್ಕರೆ ಹಾಕಿ ಟೀ ಪುಡಿ ಹಾಕಿ ಟೀ ಮಾಡ್ಕೊಂಬಿಡ್ತಾಯಿದ್ದೀನಿ. ಟೀ ಮಾಡ್ಕೊಂಡಿದ್ದಾದಮೇಲೆ ಟೀನೂ ರೆಡಿ ಆಯಿತು. ಟೀ ರೆಡಿ ಆದಮೇಲೆ ಇವಾಗ ನಾನು ಗಂಜಿ ರಾಗಿ ಗಂಜಿ ಮಾಡ್ತಿದ್ದೀನಿ. ಬೆಳಗ್ಗೆ ನಮ್ಮ ಮನೆಯವ್ರು ಹೋಗ್ಬೇಕಾದ್ರೆ ರಾಗಿ ಗಂಜಿ ಕುಡ್ದು ಹೋಗ್ಬಿಡ್ತಾರೆ. ರಾಗಿ ಗಂಜಿನ ಮಾಡಿಕೊಂಡು ನಾನು ರ ಪೂರ್ತಿ ಮಾಡೋದನ್ನು ತೋರಿಸ್ತಿಲ್ಲ, ಒಂದಿನ ಇನ್ನೊಂದು ಸರಿಗೆ ನಾನು ಪೂರ್ತಿ ಮಾಡೋದನ್ನು ತೋರಿಸ್ತೀನಿ. ರಾಗಿ ಗಂಜಿ ಮಾಡ್ತಿದ್ದೀನಿ. ರಾಗಿ ಗಂಜಿ ಮಾಡ್ಕೊಂಬಿಟ್ಟು ನೋಡಿ ಈ ಥರ ಕಲಿಸ್ಕೊಂಡು ನಾನು ಹಾಕ್ಕೊಂಬಿಟ್ಟು ನೀರನ್ನು ಸ್ವಲ್ಪ ಜಾಸ್ತಿ ಹಾಕಿ ತಿರುಗಿಸ್ದಾಗ ಗಂಜಿ ಆಗಿಬಿಡುತ್ತೆ. ನೋಡಿ ಗಂಜಿನ ನಾವು ಮಿಕ್ಕದ ಜಾಸ್ತಿ ಮಾಡಿದಾಗ ನಾನೇನು ಮಾಡ್ತೀನಿ, ಜಾಸ್ತಿ ಗಂಜಿ ಜಾಸ್ತಿ ಒಂದು ಲೋಟಕ್ಕಿಂತ ಜಾಸ್ತಿ ಆಗೋಯ್ತಂದರೆ ನಾನು ಇದನ್ನು ಹಾಗೆ ಎತ್ತಿಟ್ಬಿಡ್ತೀನಿ. ಮೊಸರು ಹಾಕೋಕ್ಕೆ ಮುಂಚೆನೇ ಎತ್ತಿಟ್ಕೊಂಡ್ಬಿಡ್ತೀನಿ. ಮಧ್ಯಾಹ್ನ ಮುದ್ದೆ ಮಾಡ್ಬೇಕಾದ್ರೆ ಆ ಗಂಜಿನ ಹಾಕ್ಬಿಟ್ಟು ನಾನು ಮುದ್ದೆ ಮಾಡ್ಕೊಂಬಿಡ್ತೀನಿ. ವೇಸ್ಟ್ ಮಾಡಬಾರ್ದಲ್ವ, ನಾವು ಕುಡಿಲಿಲ್ಲ ಅಂದರೆ ವೇಸ್ಟ್ ಆಗಿಬಿಡುತ್ತೆ. ನೋಡಿ ಈ ಥರ ಚೆನ್ನಾಗಿ ಬೆಂದ್ಬಿಡಬೇಕು ಗಂಜಿನ, ಒಂಥರ ಗ್ಲಾಸ್ ಥರ ಬರಬೇಕಾಗೆ. ನಾವು ಟೀನೂ ಹಾಯಿದೆ, ಟೀನ ಸೋಸ್ಕೊಂಡು ಅವ್ರಿಗೆ ಗ್ಲಾಸಲ್ಲಿ ಒಯ್ದು ತೊಗೊಂಡೋಗಿ ಕೊಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಿದ್ದಾದಮೇಲೆ ನೋಡಿ ಇವಾಗ ಟೀನೂ ಆಯಿತು. ಟೀ ಆಯಿತು, ಗಂಜಿನೂ ಆಗಿದೆ, ಪಕ್ಕಕ್ಕೆ ಇಟ್ಬಿಟ್ಟಿದ್ದೀನಿ. ಗಂಜಿ ಆದಮೇಲೆ ನಾನು ಇವಾಗ ಅದೇ ಸ್ಟವ್ ಮೇಲೆ ನಾನು ಇಡ್ಲಿಗೆ ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ನಾನು ಯಾರೋ ಒಂದು ದೊಡ್ಡ ಟೊಮೆಟೊ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ನಾಲ್ಕು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮಗಿದೆ ಬೇಳೆ ಏನು ಹಾಕೋದು ಬೇಕಾಗಿಲ್ಲ. ಇದನ್ನು ಗಟ್ಟಿಯಾಗಿ ರುಬ್ಕೊಂಡು ನಾವು ಒಗ್ಗರಣೆ ಕೊಟ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ತಿನ್ನೋದಕ್ಕೆ. ನೋಡಿ ಇವಾಗ ಒಂದು ತುಂಬ ಏನು ಬೇಯಿಸೋದು ಅವಶ್ಯಕತೆ ಇಲ್ಲ, ನಮಗೆ ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ನೋಡಿ ಬೇಯಿಸಿ ಪಕ್ಕಕ್ಕೆ ಇಟ್ಕೊಂಬಿಡೋಣ. ಪಕ್ಕಕ್ಕೆ ಇಟ್ಕೊಂಬಿಟ್ಟು ನಾವು ಇಡ್ಲಿಗೆ ನೀರು ಕುದಿಯೋಕೆ ಇಟ್ಟಿದ್ದೀನಿ ನೋಡಿ ಇಡ್ಲಿನ. ಇವಾಗ ಇಡ್ಲಿ ಹುಯ್ಕೊಂಬಿಡ್ತಾ ಇದ್ದೀನಿ. ಇಡ್ಲಿ ತಟ್ಟೆಗೆ ಎಣ್ಣೆ ಹಚ್ಕೊಂಡು ಇಡ್ಲಿನೆಲ್ಲ ಹಾಕ್ಕೊಂಡು ನಾವು ಇಡ್ಲಿ ಪಾತ್ರೆಗೆ ಸೇರಿಸ್ಕೊಬಿಡೋಣ. ನೋಡಿ, ಇಡ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮಲ್ಲಿ ಮೂರು ಪ್ಲೇಟ್ ಇದೆ, ಇಡ್ಲಿ ಹಾಕ್ಕೊಳ್ತಿದ್ದೀನಿ. ಇದು ಇಡ್ಲಿ ಸಾಕಾಗೋದಿಲ್ಲ, ಇನ್ನೊಂದು ಟ್ರಿಪ್ ನಾವು ಹಾಕಬೇಕು. ನಮ್ಮ ಮನೇಲಿ ಒಂಬತ್ತು ಜನ ಇದ್ದೀವಿ, ಹಂಗಾಗಿ ನಮಗೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಇವಾಗ ಸ್ವಲ್ಪ ಜನ ತಿಂತಾರೆ, ಸ್ವಲ್ಪ ಜನ ತಿನ್ನೋದಿಲ್ಲ. ಇಡ್ಲಿ ತಟ್ಟೆಗೆಲ್ಲ ಜೋಡಿಸ್ಕೊಂಡು ನಾವು ಕರೆಕ್ಟಾಗಿ ಒಂದು ಏಳು ನಿಮಿಷ ನಾವು ಇಟ್ಬಿಟ್ರೆ ಇಡ್ಲಿ ಕರೆಕ್ಟಾಗಿ ಬೆಂದ್ಬಿಡುತ್ತೆ. ನಾವು ತುಂಬ ಬೇಯಿಸೋ ಅವಶ್ಯಕತೆಯೂ ಇಲ್ಲ. ಕರೆಕ್ಟಾಗಿ ಏಳು ನಿಮಿಷ ನೀವು ಟೈಮ್ ನೋಡ್ಕೊಂಡು ಇಟ್ಬಿಟ್ಟು ನೀವು ತೆಗೆದು ನೋಡಿ, ಕರೆಕ್ಟಾಗಿ ಬೆಂದಿರುತ್ತೆ. ಮುಚ್ಚಳ ಮುಚ್ಚಿಬಿಟ್ಟು ನಾವು ಇವಾಗ ಇಡ್ಲಿ ಬೆಂದಿದೆ ನೋಡಿ. ಇಡ್ಲಿ ಬೆಂದಿದೆಯಾ ಅಂತ ನಾವು ಹಿಂಗೆ ನೀರು ಹಾಕಿ ಮುಟ್ಟಿ ನೋಡಿದಾಗ ನಮಗೆ ಇಡ್ಲಿ ಕೈಗಂಟಲಿಲ್ಲ ಅಂದರೆ ಆಗುತ್ತೆ. ನಾನು ಇವಾಗ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಆಗಲೇ ನಮ್ಮ ಎರಡನೇ ಟೈಮ್ ಇವಾಗ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬರಿಗೆ ಟೀ ಮಾಡಾಯಿತು, ಇವಾಗ ಇನ್ನಿಬ್ಬರಿಗೆ ಕಾಫಿ ಮಾಡ್ಕೊಳ್ತಾ ಇದ್ದೀವಿ. ಇಬ್ಬರಿಗೆ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು ನಾವು ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಲ್ಲ ಹೋಗಿ ಆದಮೇಲೆ ನಾವು ಇಡ್ಲಿನೂ ರೆಡಿಯಾಗಿದೆ. ಇಡ್ಲಿ ರೆಡಿ ಆದಮೇಲೆ ಕಾಫಿ ಮಾಡಿಕೊಂಡು ಕುಡ್ದು ಕಾಫಿ ಮಾಡಿಕೊಟ್ಬಿಟ್ಟು ನಾವು ಇವಾಗ ಇಡ್ಲಿ ಸಾಂಬಾರಿಗೆ, ಸಾಂಬಾರು ಆರುತ್ತೆ. ಸಾಂಬಾರು ಬೇಳೆ ಟೊಮೆಟೊ ಎಲ್ಲ ಹಾರಿದ ಮೇಲೆ ಹಾರಕ್ಕಿಟ್ಟಿದ್ದೀನಿ. ಆರೋಷ್ಟರಲ್ಲಿ ನೋಡಿ ಇಡ್ಲಿನೂ ಬೆಂದಾಗಿದೆ. ನೋಡಿ ಯಾವ ಥರ ಬರ್ತಾಯಿದೆ, ಪಾತ್ರೆಗೆ ಅಂಟದಿರ ಬರ್ತಾಯಿದೆ ನೋಡಿ. ಈ ಥರ ಸ್ಮೂತಾಗಿ ಇಡ್ಲಿ ಚೆನ್ನಾಗಿ ಬಂದ್ಬಿಡುತ್ತೆ. ನೋಡಿ ಯಾವ ಥರ ಇದೆ ಅಂತೇಳಿ. ಇಡ್ಲಿ ಎಲ್ಲ ನಾನು ಇವಾಗ ತಕ್ಕೊಂಬಿಡ್ತಾ ಇದ್ದೀನಿ. ಇಡ್ಲಿ ಎಲ್ಲ ತಕ್ಕೊಂಡು ಹಾಟ್ ಬಾಕ್ಸ್ಗೆ ಹಾಕಿಟ್ಬಿಡ್ತಾ ಇದ್ದೀನಿ. ಯಾವಾಗಲಾದರೂ ತಿನ್ನಲಿ, ಬಿಸಿ ಇರುತ್ತೆ ಅಂತೇಳಿ ಹಾಟ್ ಬಾಕ್ಸ್ಗೆ ಹಾಕಿಟ್ಬಿಟ್ರೆ ಅವ್ರವರು ಹಾಕ್ಕೊಂಡು ತಿಂದ್ಬಿಡ್ತಾರೆ. ನಾನು ಸ ತಟ್ಟೆಗೆ ಸರ್ವ್ ಮಾಡೋದನ್ನು ಯಾವುದನ್ನು ತೋರಿಸ್ತಿಲ್ಲ, ನಾನು ಹಾಗಾಗೆ ಮಾಡೋದನ್ನು ಮಾತ್ರ ತೋರಿಸ್ತಿದ್ದೀನಿ. ನೋಡಿ ಇಡ್ಲಿ ಎಲ್ಲನೂ ಒಂದು ತಟ್ಟೆಗೂ ಆಯಿತು, ಇನ್ನೊಂದು ತಟ್ಟೆದನ್ನು ಸೇರಿಸ್ಕೊಂಡು ಹಾಕ್ಕೊಂಬಿಡ್ತಿದ್ದೀನಿ. ನೋಡಿ ಪಕ್ಕ ಕಾಫಿಗೆ ಮತ್ತು ಒಂದು ಟ್ರಿಪ್ ಕಾಫಿ ಆಯಿತು, ತಿರ್ಗಾ ಎರಡನೇ ಟ್ರಿಪ್ ಕಾಫಿಗೆ ರೆಡಿ ಮಾಡ್ತಾಯಿದ್ದೆ. ಎಲ್ಲರೂ ಎದ್ದಾಯಿತು. ಇವಾಗ ಆಲ್ರೆಡಿ ಮಿಕ್ಕಿರೋರಿಗೆ ಕಾಫಿ ಮಾಡ್ತಾಯಿದ್ದೀವಿ. ಕಾಫಿ ಮಾಡಿಕೊಂಡು ಕಾಫಿ ಮಾಡಿಕೊಟ್ಟಾದ್ಮೇಲೆ ನಾವು ಕಾಫಿನೂ ಹಾಕ್ತಾಯಿದ್ದೆ. ನೋಡಿ ಇಡ್ಲಿನೂ ರೆಡಿಯಾಗಿದೆ. ಸಾಂಬಾರಿಗೆ ಒಗ್ಗರಣೆ ಹಾಕಬೇಕಾಗುತ್ತೆ ಇವಾಗ. ನೋಡಿ ಇಡ್ಲಿ ರೆಡಿ ಆಯಿತು, ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಡೋಣ. ಇಡ್ಲಿ ಪಾತ್ರೆ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು, ನಾವು ಬೇಳೆ ಹಾಕ್ತಿಲ್ಲ ಅಲ್ವಾ, ಹಂಗಾಗಿ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಕರಿಬೇವು. ಮತ್ತು ನೋಡಿ ಇದಕ್ಕೆ ಇಂಗು ಹಾಕ್ಕೊಂಡಿದ್ದೀನಿ. ಇಂಗು ಹಾಕ್ಕೊಂಡು ಸಾರನ್ನ ಇದಕ್ಕೆ ಹಾಕ್ಕೊಂಬಿಡಿ. ಇನ್ನೂ ಬೇಕಾಗಿದ್ದರೆ ಬೆಳ್ಳುಳ್ಳಿನ ಕೂಡ ಜಜ್ಜಿ ಹಾಕಿದ್ರೆ ಘಮ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನಾನು ಬೆಳ್ಳುಳ್ಳಿ ಹಾಕಿಲ್ಲ. ನೋಡಿ ರುಬ್ಬಿರೋ ಪೇಸ್ಟ್ನ ಇದಕ್ಕೆ ಹಾಕ್ಬಿಡ್ತಾ ಇದ್ದೀನಿ. ರುಬ್ಬಿರೋ ಮಸಾಲೆನೆಲ್ಲ ಹಾಕ್ಬಿಟ್ಟು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಎಲ್ಲ ಹಾಕಿರೋದನ್ನು ಇದಕ್ಕೆ ಹಾಕ್ಕೊಂಡು ಒಂದು ಕುದಿ ಬರ್ಸ್ಕೊಂಬಿಟ್ರೆ ಸಾಕು. ಆಲ್ರೆಡಿ ಬೆಂದಿರುತ್ತಲ್ವ, ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ನೋಡಿ ಇವಾಗ ಇಡ್ಲಿ ಸಾಂಬಾರು ರೆಡಿಯಾಗಿದೆ. ಮತ್ತು ಚಟ್ನಿಗೆ ರೆಡಿ ಮಾಡ್ಕೊಂಬಿಡ್ತಾ ಇದ್ದೀನಿ. ಕಡಲೆ ಬೀಜ ಹುರ್ಕೊಂಡು ಎಣ್ಣೆ ಹಾಕ್ಕೊಂಡು ಹುರ್ಕೊಂಬಿಟ್ರೆ ನಮಗೆ ಕಡಲೆ ಬೀಜ ಚೆನ್ನಾಗಿ ಸಿಪ್ಪೆ ತೆಗಿಯೋ ಅವಶ್ಯಕತೆ ಇರೋಲ್ಲ, ಮತ್ತು ಟೇಸ್ಟು ಇರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಹುರ್ಕೊಂಬಿಟ್ಟು ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಇದಕ್ಕೆ ನೋಡಿ ಇವಾಗ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಎಣ್ಣೆ, ಪುದೀನ ಒಂದೆರಡು ಎಲೆ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಎರಡನ್ನೂ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿಕೊಂಡು ಇವಾಗ ಚೆನ್ನಾಗಿ ನಾವು ಹುರ್ಕೊಂಡು ಗರಿ ಗರಿಯಾಗಿ ಕಡಲೆ ಬೀಜ ಹುರ್ಕೋಬೇಕು. ಹುರ್ಕೊಳ್ಳೋದ್ರಲ್ಲೇ ನಾವೆಲ್ಲನೂ ಹುರ್ಕೊಂಡಿದ್ದೀನಿ ಇವತ್ತು. ಹುರ್ಕೊಂಡು ಇದಕ್ಕೆ ನಾವು ಕಾಯಿ ತುರಿನ ಹಾಕ್ಕೊಂಡು, ಬೆಳ್ಳುಳ್ಳಿ ಹಾಕ್ಕೊಂಡು, ಕಾಯಿ ತುರಿ ಒಂದು ಕಪ್ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಒಂದು ಕಪ್ ಹಾಕಿದಾದಮೇಲೆ ಒಂದು ಹತ್ತು ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದೇ ಒಂದು ಸ್ವಲ್ಪ ಬೆಳ್ಳು ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಹುಳಿ ಇದೆ, ನಮ್ಮ ತಂಗಿ ಮನೆಯಿಂದ ಹುಣಸೆಹಣ್ಣು ತೊಗೊಬಂದಿದ್ದೆ. ಒಂದು ಸ್ವಲ್ಪ ಹಾಕಿದ್ರೇ ಜಾಸ್ತಿ ಇದೆ. ಅಲ್ಲದೆ ಅಲ್ಲದೆ ನಮ್ಮ ಮನೇಲಿ ಉಪ್ಪು ಹುಣಸೆಹಣ್ಣು ಜಾಸ್ತಿ ಹುಳಿ ಜಾಸ್ತಿ ತಿನ್ನೋದಿಲ್ಲ. ಹಂಗಾಗಿ ಚಟ್ನಿನ ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಚಟ್ನಿಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಉದ್ದಿನ ಕಾಳು ಹಾಕ್ಬಿಟ್ಟು ನಾನಿವಾಗ ಅದಕ್ಕೆ ಉದ್ದಿನ ಕಾಳು ಹಾಕ್ಕೊಂಡಿದ್ದೀನಿ. ಉದ್ದಿನ ಕಾಳು ಹಾಕ್ಕೊಂಡು ಉದ್ದಿನ ಬೇಳೆನ ಉದ್ದಿನ ಕಾಳು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟು ನಾವು ಚಟ್ನಿಗೆ ಸೇರಿಸ್ಕೊಂಬಿಡೋಣ. ಚಟ್ನಿಗೆ ಸೇರಿಸ್ಕೊಂಡು ಎಲ್ಲ ರೆಡಿಯಾಗಿದೆ ನೋಡಿ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾವು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.